ಹರೇ ರಾಮ, ನಮಸ್ಕಾರ ಇದ್ದೆ, ಬನ್ನಿ. ನಿಂಗೆ ಪುರ್ಸೊತ್ತಿದ್ದೆ ಒಂದು 5 ನಿಮಿಷ, ಒಂದು ಹರಟೆ ಬಿಡುವ 2 ನಿಮಿಷ ಆಗಲ್ಲ. ಎಂಗಳ ಮನೆ ಹತ್ರ ಎನ್ನ ಫ್ರೆಂಡ್ ಒಬ್ಬ ಶಂಭಟ್ಟಜ್ಜ ಇದ್ದಪ್ಪ. ಹೇಳಿ ಬರೇ ಪಾಪ ಸಜ್ಜನ. ಅಂದರೆ ಈ ಹಳ್ಳಿಲಿಪ್ಪ ಅಜ್ಜಂದ್ರೆ ಏನು ಹೇಳಿದರೆ ದೊಡ್ಡ ಮೋಸ ವಂಚನೆ ಮಾಡ್ಲರ್ಯ. ಪೇಟೆ ಒಂದು ಎಂತ ಹೇಳಿತೋ ಅದು ಸತ್ಯ ಸತ್ಯ ಹೇಳಿ ನಪ್ಪು. ಈ ಶಂಭಟ್ಟಜ್ಜನ ಮನೆ ಹತ್ತರೆ ಒಂದು ಪಕ್ರುಂಜಿ ಮಾಪ್ಲೆ ಇದ್ದು. ಅದೊಂದು ಲಗಾಡಿ ಲಟ್ಟದಪ್ಪ ಗಡ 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 ಹಿಂಗೆ ಹೋಗ್ತಿದ್ದ. ಹಾಗಿತ್ತೊಂದು ಟೆಂಪೋ ರಿಕ್ಷಾ ಆಗತ್ತು. ಶಂಭಟ್ಟಜ್ಜ ಹಿಂಗೆ ದನ ಮೊದಲು ಒಂದಿದ್ದದ್ದು, ಈಗ ನಾಲ್ಕೈದು ದನ ಸಾಕುತ್ತವು. ಅವಂಗೆ ಹಸಿ ಹುಲ್ಲೆಲ್ಲ ಮುಗಿದು ಬೆಲೂಲು ಬೇಕು ಹೇಳಿ ಆತು. ಆಮೇಲೆ ಈ ಪಕ್ರುಂಜಿ ಮಾಪ್ಲೆ ಎಂತ ಮಾಡಿದ್ದು, ಯಾಕೆ ಟೆಂಪೋಕ್ಕೆ ಬಾಡಿಗೆ ದಿನ ಇಲ್ಲದಪ್ಪಗ ದೊಡ್ಡ ಲಾರಿಲಿ ತಂದು ಅದರ ಮನೇಲಿ ಬೈಹುಲ್ಲು ಇಳಿಸಿ ಅದರ ಸಣ್ಣ ಟೆಂಪಲ್ಲಿ ಬೈಹುಲ್ಲು ಮನೆ ಮನೆಗೆ ಸಪ್ಲೈ ಮಾಡೋದು. ಅಂಬಗೆ 10-15 ರೂಪಾಯಿಗೆ ಏನು ಹಾಕಿದಾಗ ಅಂತೆ ಅದು 20 ರೂಪಾಯಿಗೆ ಮಾರೋದು. ರಜಾ ಲಾಭ ಅದರಲ್ಲೇ ಆಯ್ತು. ಮತ್ತೆ ಟೆಂಪೋಗೊಂದು ಹತ್ತಿತ್ತೆ ಹೋಪ ಬಾಡಿಗೆ ಒಂದು 100, 200, 500 ಎಲ್ಲ ತಕೊಂಡ್ರೆ ಹಾಗೆ ಕೆಣೀಲಿ ವ್ಯಾಪಾರ ಮಾಡಿ ಬದುಕನೇ ಮಾಡಿತ್ತು. ಅಂಬಗೆ ಈ ಕೆಲವು ಟೆಂಪೋ ಡ್ರೈವರ್ ಒಂದು ಕೆಣಿ ಇದ್ದು, ಶಂಭಟ್ಟಜ್ಜನ ಮನೆ ಹತ್ತರೆ ಅವನದ್ದು ಹಿಂಗೆ ಡಾಮರು ಮಾರ್ಗದ ಕರಳಿ ಮನೆ ಇಲ್ಲ, ರಜಾ ಹೊಂಡಲ್ಲಿ. ಅಂಬಗ ಸಾಧಾರಣ ಸರಿ ಕಂಡೀಷನ್ ಇಪ್ಪ, ಕಾರು ಬೈಕು ಕೂಟೆಲ್ಲ ಹತ್ತುವಂಗಿಪ್ಪ ಮಾರ್ಗಪ್ಪ. ಈ ಪಕ್ರುಂಜಿ ಎಂತ ಹೇಳಿದ್ರೆ ಅದೊಂದು ಹತ್ತುವ ಎಂತ ಜಾಗೆಯಲ್ಲಿ ಕೂತದ್ದು. ಮನೆ ಒಂದು ಸಣ್ಣ ಮಟ್ಟಿಗೆ ಆಯ್ದೋಳಿ ಅಲ್ಲದೆ ಪಾಯ್ಖಾನೆ ಬಿಸಿಲೋಟಗೆಲ್ಲ ಆಯ್ಕಷ್ಟೇ. ಶಂಭಟ್ಟಜ್ಜ ಎಂತ ಇದರ ಪಕ್ರುಂಜಿ ಶಂಭಟ್ಟಜ್ಜಂಗೆ ಬಾರಿ ಹತ್ತಾರೆ. ಈ ಪಕ್ರುಂಜಿ ಒಂದಿನ ಬೈಲು ತಂದಪ್ಪಗ ಇದರ ಟೆಂಪೋ ಹತ್ತುವ ಕಂಡೀಷನ್ ಇತ್ತಿದ್ದು. ಇದಕ್ಕೊಂದು ಪಾಯಖಾನೆ ಗಟ್ಲೆ ಆಯ್ಕತ್ತು. ಪಾಯಖಾನೆ ಗಟ್ಲೆ ಕಲ್ಲು ಇತ್ತಿದ್ದಿಲ್ಲ. ಹಾಗೆ ಕೆಣೀಲಿ ಅದೆಂತ ಮಾಡಿದ್ರೆ ಬೇರೆ ಮನೆಯಿಂದ ಒಂದು 10 ಕಲ್ಲು ತಂದು ಟೆಂಪ ಹತ್ತದಪ್ಪಗ ಟೆಂಪಕ್ಕೆ ತುಂಬಿಸಿ, ಟೆಂಪ ಚಡವು ಹತ್ತುತ್ತಿಲ್ಲ, ಚಕ್ರ ತಿರುಗುತ್ತಿಲ್ಲ, ನಾಲ್ಕು ಕಲ್ಲು ಮಡ್ಕೊಂಬೋದು. ಸೀದಾ ಗುಡ್ಡೆ ಹತ್ತಿದಕ್ಕೆ ಅದರ ಮನೇಲಿ ತಂದು ಇಳಿಸೋದು. ಎರಡನೇ ಕಲ್ಲು ಕೆಳಗೆ ಕೊಂಡೋಗ್ಬೇಕಲ್ಲ ಮೇಲೆ. ಅದೊಂದು ಕೇಣಿ ಕೆಲವು ಡ್ರೈವರ್ಕೆಲ್ಲ ಮಾಡ್ತವು. ಹಾಗೆ ಈ ಶಂಭಟ್ಟನ ಜಾಲಿನ 10-20 ಕಲ್ಲು ಕಂಡದ್ದು. ಈ ಬಕ್ಕುರುಂಜಿ ಒಂದು ಕೆಣಿ ಮಾಡಿತ್ತು, ಎಂತದು ಗುಡು ಗುಡು ಗುಡುನ ಸ್ಟಾರ್ಟ್ ಮಾಡಿತ್ತು. ಅರ್ಧ ಚಡವಿಂದ ಹೊರಕ್ಕೆ ಬುರೂನ ಹಿಂದೆ ದಪ್ಪದು. ಸ್ವಾಮಿ, ಇದೇನು ಸಂಗತಿ ಎಂದು ಬಂಡಿ ಕೇರ್ನಿಲ್ಲ, ಎಂದಾಕೋಣ? ನಾರಿ ಕಲ್ಲು ಬೇಡ, ಕಲ್ಲಿಂದಾಗ ಭಯಂಕರ ಕೇರುನು ಹೇಳಿತು. ಒಂದು ನಾಲ್ಕೈದು ಕಲ್ಲು ಹತ್ತಿಸಿತ್ತು. ಕಲ್ಲು ಹತ್ತಿ ಒಂದು ಅರ್ಧ ಚಡವಿಂದ ಚೂರು ಮುಂದೆ ಎತ್ತಿಕ್ಕೆ ಎರಡನೇ ರಿವರ್ಸ್ ಅಂತ. ಎಂದಾಕು ನೀ ಕೇರಿಟ್ಲೆ? ಅದು ಮರ್ಯಾದಿಲ್ಲ ಸ್ವಾಮಿ, ಇನ್ನೊಂದು రెండు ಕಲ್ಲು ಬೆಕ್ಕೋಣ ಅದಕ್ಕೆ ಎರಡನೇ ಮತ್ತೆರಡು ಕಲ್ಲು ಮಡಗಿತ್ತು. ಕಲ್ಲು ಮಡಗಿ ಎರಡಂದ್ರೆ ಗುಡು ಗುಡು ಸ್ಟಾರ್ಟ್ ಮಾಡಿ ಮುಕ್ಕಾಲು ಚಡವಿಂದ ಎಸಿತ್ತು.
ಟೆಂಪ ಮತ್ತು ಹತ್ತಿತ್ತು. ಅಲ್ಲಿಂದ ಎರಡನೇ ರಿವರ್ಸ್ ಬಿಟ್ಟದ್ದು. ಅದೇ ಇನ್ನೂ ನಾಲ್ಕು ಕಲ್ಲು ಇರೋದು, ಮುಕ್ಕಾಲು ಚಡವು ಕೇರಿ ಸ್ವಾಮಿ, ಇದು 15 ಕಲ್ಲು ಬೇಕು. ಇನ್ನೊಂದು ಅಂಜಿ ಕಲ್ಲು ಬೆಚ್ಚಂಗೆ ಮುಕ್ಕಾಲು ತೇಜ್ ಕೇರೋಳಿ. ಶಂಭಟ್ಟಜ್ಜ ಇದ್ದದ್ದು 20 ಕಲ್ಲು. ಇವ ಒಂದು ವಸ್ತ್ರ ಹೊತ್ತ ಕಲ್ಲು ಮಾಡಿ ತಂದದ್ದು ಕಲ್ಲು ಬೇರೊಂದು ಟೆಂಪಲ್ಲಿ. ಹಾಗಿದ್ರೆ ಟೆಂಪ ಹತ್ತುತ್ತಿಲ್ಲ ಹೇಳಿ 20 ಕಲ್ಲನ್ನು ಮಡಗಿತ್ತು. ಟೆಂಪ ಗುರು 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 ಸ್ಟಾರ್ಟ್ ಮಾಡಿ ಹತ್ತಿತ್ತದ ಮೇಲೆ. ಮೇಲೆ ಹತ್ತಿಯಪ್ಪಗ ಪಕ್ರುನಿ ಹೇಳಿದ, "ಸ್ವಾಮಿ, ಈ ಸ್ಟೋನ್ ಇಲ್ಲೇ, ಇದು ರೆಡ್ ಸ್ಟೋನ್ ಇದ, ಇದರಿಂದಾಗಿ ಬಂಡಿಗೆ ನಲ್ಲ ಪಿಕಪ್ ಬೆರ್ದು ಸ್ವಾಮಿ." ಅದಕ್ಕೆ ಸೀದಾ ಹೋತು. ಅದಕ್ಕೆ ಬೇಕಾದಂತ ಇದ್ರೆ 20 ಕಲ್ಲು ಪಾಯಖಾನೆ ಬೇಕಾಯ್ತು. ಶಂಭಟ್ಟಜ್ಜ ಅಲ್ಲಿಂದ ಕಲ್ಲು ಧರ್ಮಕ್ಕೆ ಹೋತು. ಶಂಭಟ್ಟಜ್ಜಂಗೆ ಖುಷಿಯೋ ಖುಷಿ. ಯಬ್ಬ, ಪಕ್ರುನಿಯ ಟೆಂಪ ಬಂದು ಹತ್ತದ್ದೆ, ಆ 20 ಕಲ್ಲು ಮಡಿಯಪ್ಪ ಅದು ಸೀದಾ ಹೋಯ್ದು. ಭಾರಿ ಖುಷಿ ಆತು. ಈ ಲೋಡೆಲ್ಲ ಹೋಗಿ ಆದಿಕ್ಕಿ ಶಂಭಟ್ಟಜ್ಜಂಗೆ ಒಂದು ಮದುವೆ ಊಟಕ್ಕೆ ಒಪ್ಪರಿತಿದ್ದು ಅಲ್ಲೇ ನೆರೆಕೆರೆಯಲ್ಲಿ ಆಚೆ ಮನೇಲಿ, ಒಂದು ಅರ್ಧ ಕಿಲೋಮೀಟರ್ ನಡೆಕು. ಹಾಗೆ ಬೆಲೂರು ತಂದು ಬೇಕಷ್ಟು ದನಕ್ಕೆಲ್ಲ ತಿಂಬೆಲ್ಲ ಹಾಕಿಕ್ಕಿ ಮದುವೆ ಮನೆಗೆ ಹೋದ. ಅದು ಎಲ್ಲ ನಿಮ್ಮವರ ಮನೆಲ್ಲ ಹಿಂಗಿದೆ ಹೊಂಡಲ್ಲಿ ಇಪ್ಪದು. ಅಲ್ಲಿ ಮದುವೆಗೆ ಕಾರು ಜೀಪು ಕೂಡ ಸುಮಾರು ಬೈಂದ ಹೊಂಡಕ್ಕೆ. ಅಂತ ಮದುವೆಗೆ ಹೋಗಿ ಸರ್ಬತ್ತು ನೀರೆಲ್ಲ ಕುಡಿಯಾತು, ಮಧ್ಯಾಹ್ನ ಊಟ ಆತು. ಸಂಬಟ್ಟಜ್ಜ ಭಾರಿ ಸುಧಾರಿಕೆ. ಅವ ಮೂರನೇ ಹಂತಿಗೆ ಕೂಪದೊಳಿ, ಸುವರ್ಣ ಹಂತಿಗೆ ಬಳಸೋದು, ಅದಲ್ಲೇ ಹೋಗಲಿ, ಇದು ಇಲ್ಲೇ ಹೋಗಲಿ, ಸುಧಾರಿಕೆ ಸುಧಾರಿಕೆ. ಅಪ್ಪ ಒಂದನೇ ಹಂತಿಗೆ ಕೂತು ಕೈ ಎದ್ದವು. ಒಂದನೇ ಹಂತಿಗೆ ಊಟ ಕುರ್ತಿ ಎದ್ದು ಕೈ ತೊಳೆದಾತು. ಅಥವಾ ಕೆಲ ಜನ ಭಾರಿ ಅರ್ಜೆಂಟ್ ಇನವ ಕಾರ್ಲಿ ಬಂದವೆಲ್ಲ ಎಂತ ಹೇಳ್ತಾರೆ, ಒಂದು ಎರಡನೇ ಹಂತಿಗೆಲ್ಲ ನಿಂಬಲಿಲ್ಲ, ಬಳಸಲೆಲ್ಲ ನಿಂಬಲಿಲ್ಲ. 12:45ಕ್ಕೆ ಬಪ್ಪದು, ಒಂದನೇ ಹಂತಿಗೆ ಕೂಪದು, ಉಂಡಿಕ್ಕಿ ಹೋಪದೆ. ಅದು ಹೊಸ ಕ್ರಮ ಅಲ್ಲಿ. ಆಗ ಒಬ್ಬ ಅಜ್ಜ ದೊಡ್ಡ ಕಾರು ತಂದು ಹಿಂಗೆ ಆ ಚಡವಿಲಿ ಅವನ ಕಾರು ಹತ್ತಿತ್ತಿಲ್ಲ. ಅವನದೊಂದು ಬಿಳಿ ಕಾರಿದ, ಆ ಚಡವಿಲಿ ಗರ ಗರ ಗರನೆ ತಿರುಗಿತ್ತು, ಹತ್ತುತ್ತೇಲೆ. ಶಂಭಟ್ಟಜ್ಜಂಗೆ ಭಾರಿ ಖುಷಿ ಆಯ್ತು. ಛೆ, ಇವರ ಕಾರ್ ಹತ್ತಿದ್ರೆ ಮೇಗ ಮಾಡಿಕ. ಹಿಂಗೆ ನೋಡಿದೆವು. ಅಲ್ಲಿ ಇಲ್ಲಿ ನೋಡುವಾಗ ಎಂತ ಕಂಡಿದ್ದಿಲ್ಲ. ಬಾರಕ್ಕೆ ನೋಡ, ಇಲ್ಲಿ ಹಂತಿಲಿಗೆ ನಾನು ಕಿಡ್ನಿ ಸ್ಟೋನ್ ಇಪ್ಪ ಒಂದು ಹಾಕಿಯನ ಮಾವನ ಕಾರಿಲಿ ಕೂರೇಕು ಎಂತ. ಇದು ಮಾಪ್ಲೆ ರೆಡ್ ಸ್ಟೋನ್ ಹೇಳಿದ್ದು, ಎಲ್ಲ ಕೆಂಪು ಕಲ್ಲು. ಇವಾಗ ಶಂಭಟ್ಟಜ್ಜಂಗೆ ಇಂಗ್ಲೀಷು ಅರ್ಧಂಬರ್ಧ ಹೇಳಿದ್ದು ಗೊತ್ತಾದ್ರೆ, ಕಿಡ್ನಿ ಸ್ಟೋನ್ ಇಪ್ಪ ಹಾಕಿದ ಬನ್ನಿ, ಕಾರ್ನ ಹಿಂದೆ ಕೂರಿ, ಅದು ಸೀದಾ ಹತ್ತಿತ್ತು. ಮೊನ್ನೆ ಪಕ್ರುನಿಯ ಕಾಲು ಹಿಂಗೆ ಹಿಂಗೆ ಸ್ಟೋನ್ ಮಡಿಗೆ ಹತ್ತಿದ್ದು. ಹಾಗೆ ಒಂದು ಕತೆ ಅಷ್ಟೇ. ಹರೇ ರಾಮ. ಕಾಮ.